ಬೇಡ ಬೇಡವೇ ಬೇಡ, ಬಡ ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರ. ಗಳಿದಾವೋ ಅದಕ್ಕೆ ಪರ್ಮಿಷನ್ ಕೊಡಕ್ಕೆ ಮುಂದಾಗಿದೆ. ಇದು ಯಾವ ರೀತಿ ಅಂದ್ರೆ ಒಂದು ಕಾ ಒಂದು ಕಾಲೇಜು ನಡ್ಸಕ್ಕೂ ಯೋಗ್ಯ ಇಲ್ಲದಂತ ಯೂನಿವರ್ಸಿಟಿ ಕ್ಯಾಂಪಸ್ಗಳಿಗೆ ಇವತ್ತು ಪ್ರೈವೇಟ್ ಯೂನಿವರ್ಸಿಟಿ ಮಾಡಿ ಅಂತ ಪರ್ಮಿಷನ್ ಕೊಡಕ್ಕೆ ಇವತ್ತಿನ ಶಿಕ್ಷಣ ಸಚಿವರು ಇನ್ನೇನು ಚಳಿಗಾಲದ ಅಧಿವೇಶನದಲ್ಲಿ ಅನುಮೋದನೆಗಾಗಿ ಕೋರುತ್ತಾ ಇದ್ದಾರೆ. ಇದು ನಾಚಿಕೆಗೇಡಿನ ಸರ್ಕಾರ, ಇದು ವಿದ್ಯಾರ್ಥಿ ವಿರೋಧಿಯಾಗಿದೆ. ಇವತ್ತು L K G U K ಜಿಗೆ ಫೀಸ್ ಸ್ಟ್ರಕ್ಚರ್ ಯಾವ ರೀತಿ ಇರಬೇಕು ಅಂತಲೇ ಸರ್ಕಾರ ನಿಗದಿಪಡಿಸಾಗಂತ ಶಕ್ತಿ ಹೀನ ಸರ್ಕಾರ ಇವತ್ತಿದೆ. ಅಂತರಲ್ಲಿ ಇವತ್ತು ಯೂನಿವರ್ಸಿಟಿ ತೆಗಿತಾರೆ ಖಾಸಗಿಯವರು ಅಂದ್ರೆ ಅವ್ರಿಗೆ ನಿಜವಾಗ್ಲೂ ಇವತ್ತು ಅವರಿಗೆ ಸರಿಯಾದಂತ ಮಾನದಂಡ ನಿಗದಿಪಡಿಸಕ್ಕೆ ಇವ್ರಿಗೆ ತಾಕತ್ ಇದೆಯಾ ಅಂತ ತಾಕತ್ ಇವ್ರಿಗೆ ಇಲ್ಲ. ಅದಕ್ಕಾಗಿ ಈ ಖಾಸಗಿ ಯೂನಿವರ್ಸಿಟಿ ಓಪನ್.